ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಕರೆ ಮಾಡಿ ಊಟಕ್ಕೆ ಅಂತ ಕರೆದಿದ್ರು ಅನ್ನೋ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಚಿಕ್ಕಣ್ಣ. ಚಿಕ್ಕಣ್ಣ ಊಟ ಮಾಡೋಣ ಬಾ ಅಂತ ಹೇಳಿದ್ರು. ಸ್ಟೋನಿ ಬ್ರೂಕ್ಗೆ ಹೋಗಿದ್ದ ಕಾರಣದ ಬಗ್ಗೆ ಹೇಳಿಕೆ ಕೊಡ್ತಾರೆ ಚಿಕ್ಕಣ್ಣ. ನೀವು ಯಾಕೆ ಬಂದಿದ್ರಿ, ಅವತ್ತೇ ಯಾಕೆ ಬಂದಿದ್ರಿ ಅನ್ನುವಂತಹ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದಾರೆ ನಟ ಚಿಕ್ಕಣ್ಣ. ಇಲ್ಲ, ದರ್ಶನ್ ಅವರೇ ಫೋನ್ ಮಾಡಿ ಊಟ ಮಾಡೋಣ ಬಾ ಅಂದ್ರು, ಹಾಗಾಗಿ ನಾನು ಹೋಗಿದ್ದೆ ಅನ್ನೋ ಹೇಳಿಕೆಯನ್ನ ಕೊಟ್ಟಿದ್ದಾರೆ ನಟ ಚಿಕ್ಕಣ್ಣ. ಸ್ಟೋನಿ ಬ್ರೂಕ್ಗೆ ಹೋಗಿದ್ದಂತಹ ಕಾರಣವನ್ನ ರಿವೀಲ್ ಮಾಡಿದ್ದಾರೆ ನಟ ಚಿಕ್ಕಣ್ಣ. ಬೆಂಗಳೂರಿನಲ್ಲಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ತನಿಖೆಯನ್ನ ಚುರುಕುಗೊಳಿಸಿರುವಂತಹ ಅನ್ನಪೂರ್ಣೇಶ್ವರಿ ನಗರ ಪೊಲೀಸರು ಎಲ್ಲ ಆಯಾಮದಲ್ಲೂ ಕೂಡ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಮತ್ತೆ ಈಗಾಗಲೇ ಕಸ್ಟಡಿ ಕೂಡ ವಿಸ್ತರಣೆಯಾಗಿದೆ. ಸೊ ಒಂದಷ್ಟು ಈಗಾಗಲೇ ಕುತೂಹಲಕಾರಿ ಸಂಗತಿಗಳು ಕೂಡ ಹೊರಬೀಳ್ತಾ ಇದೆ. ಅಂದ್ರೆ ಆರೋಪಿಗಳು ಮಾಡಿದ ಕೆಲಸ, ಅದಕ್ಕಿಂತ ಮುಂಚೆ ಎಲ್ಲಿ ಹೋಗಿದ್ರು, ಎಲ್ಲಿ ಬಂದ್ರು, ಅದಾದ ನಂತರದಲ್ಲಿ ಎಲ್ಲಿ ಹೋಗಿದ್ರು, ಎಲ್ಲಿ ಬಂದ್ರು. ರೇಣುಕಾಸ್ವಾಮಿ ಬಗ್ಗೆ ನನಗೆ ಯಾವುದೇ ಮಾಹಿತಿ ಇಲ್ಲ, ಕೊಲೆ ಪ್ರಕರಣಕ್ಕೂ ನನಗೂ ಏನೂ ಸಂಬಂಧ ಇಲ್ಲ. ವಕೀಲ ದಿಲೀಪ್ ಕುಮಾರ್ ಜೊತೆ ಆಗಮಿಸಿದ್ರು ನಟ ಚಿಕ್ಕಣ್ಣ, ಈ ಹೇಳಿಕೆ ಕೊಟ್ಟಿದ್ದಾರೆ. ದರ್ಶನ್ ನಾನು ಗೆಳೆಯರು, ಸಾಮಾನ್ಯವಾಗಿ ಊಟಕ್ಕೆ ಸೇರ್ತಾ ಇರ್ತೀವಿ, ಹಾಗಾಗಿ ಊಟಕ್ಕೆ ಕರೆದ್ರು ಅವತ್ತು ಕೂಡ, ಹಾಗಾಗಿ ಊಟ ಮಾಡೋದಕ್ಕೆ ಅಂತ ಹೋದೆ. ಊಟ ಮಾಡಿಕೊಂಡು ನಾನು ಅಲ್ಲಿಂದ ಹೊರಟೆ. ಅಲ್ಲಿ ಏನಾಯಿತು ಅನ್ನೋದ್ರ ಬಗ್ಗೆ ನನಗೆ ಯಾವುದೇ ಮಾಹಿತಿ ಇಲ್ಲ. ನಾನು ನ್ಯೂಸ್ನಲ್ಲಿ ಬರುವಾಗ ಮಾತ್ರ ಈ ವಿಚಾರದ ಬಗ್ಗೆ ನನಗೆ ಗೊತ್ತಾಯಿತು. ಅಂದರೆ ನ್ಯೂಸ್ ಚಾನಲ್ ನೋಡಿದ ಮೇಲೇ ನನಗೆ ಈ ವಿಷಯದ ಬಗ್ಗೆ ಗೊತ್ತಾಗಿದ್ದು, ಅಲ್ಲಿವರೆಗೂ ನನಗೇನೂ ಗೊತ್ತಿರಲಿಲ್ಲ. ಸಾಮಾನ್ಯವಾಗಿ ನಾನು ಊಟಕ್ಕೆ ಅಂತ ಹೋಗ್ತಾ ಇರ್ತೀನಿ, ಅದೇ ರೀತಿಯಾಗಿ ಅವತ್ತು ಕೂಡ ಊಟಕ್ಕೆ ಅಂತ ಕರೆದ್ರು ಹೋಗಿದ್ದೆ ಅಂತ ಪೊಲೀಸ್ ಠಾಣೆಯಲ್ಲಿ ಪ್ರಕರಣದ ಸಂಬಂಧ ಹೇಳಿಕೆಯನ್ನ ಕೊಟ್ಟಿದ್ದಾರೆ ನಟ ಚಿಕ್ಕಣ್ಣ. ರೇಣುಕಾಸ್ವಾಮಿ ಬಗ್ಗೆ ಆಗಿರಬಹುದು, ಕೊಲೆ ಪ್ರಕರಣದಕ್ಕೆ ಸಂಬಂಧಪಟ್ಟಂತೆ ಆಗಿರಬಹುದು, ನನಗೆ ಯಾವ ಮಾಹಿತಿನೂ ಗೊತ್ತಿಲ್ಲ, ನನಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ನೋ ಹೇಳಿಕೆಯನ್ನ ಕೊಟ್ಟಿದ್ದಾರೆ ನಟ ಚಿಕ್ಕಣ್ಣ.
ಸೇರ್ತಾ ಇದ್ವಿ. ಹಂಗೇನೆ ಇವತ್ತು ಅವತ್ತು ಊಟಕ್ಕೆ ಕರೆದಿದ್ರು, ಊಟಕ್ಕೆ ಹೋಗಿದೆ. ಅದ್ರ ಬಗ್ಗೆ ಪೊಲೀಸ್ನವ್ರು ಕರೆದಿದ್ರು, ವಿಚಾರಣೆ ಕರೆದಿದ್ರು. ಅವ್ರು ಏನು ಹೇಳಿದ್ದಾರೆ ಅದನ್ನು ನಾವು ಸಹಕರಿಸಿದ್ದೀನಿ. ಆಮೇಲೆ ಅದಷ್ಟೇ.
ಇನ್ ಯಾರು ಇದ್ರಿ ಸರ್ ಅವತ್ತು ಪಾರ್ಟಿಲಿ?
ಸರಿ ಸರ್, ಇದು ಇನ್ನೂ ತನಿಖೆಯಲ್ಲಿ ಇರೋದ್ರಿಂದ ಇದ್ರ ಬಗ್ಗೆ ನಾನೇನು ಜಾಸ್ತಿ ಹೇಳೋಕ್ಕೂ ಆಗಲ್ಲ. ಇವ್ರು ವಿಚಾರಣೆ ಕರೆದಿದ್ರು, ನಾನು ಅದಕ್ಕೆ ಸಹಕರಿಸಿದ್ದೀನಿ.
ಮತ್ತೆ ಯಾವಾಗ ಯಾವಾಗ ಯಾವಾಗ
Thank you thank you thank you. ಸೇರ್ತಾ ಇದ್ವಿ. ಹಂಗೇನೆ ಇವತ್ತು ಅವತ್ತು ಊಟಕ್ಕೆ ಕರೆದಿದ್ರು, ಊಟಕ್ಕೆ ಹೋಗಿದೆ. ಅದ್ರ ಬಗ್ಗೆ ಪೊಲೀಸ್ನವ್ರು ಕರೆದಿದ್ರು, ವಿಚಾರಣೆ ಕರೆದಿದ್ರು. ಅವ್ರು ಏನು ಹೇಳಿದ್ದಾರೆ ಅದನ್ನು ನಾವು ಸಹಕರಿಸಿದ್ದೀನಿ. ಆಮೇಲೆ ಅದಷ್ಟೇ.
ಇನ್ ಯಾರು ಇದ್ರಿ ಸರ್ ಅವತ್ತು ಪಾರ್ಟಿಲಿ?
ಸರಿ ಸರ್, ಇದು ಇನ್ನೂ ತನಿಖೆಯಲ್ಲಿ ಇರೋದ್ರಿಂದ ಇದ್ರ ಬಗ್ಗೆ ನಾನೇನು ಜಾಸ್ತಿ ಹೇಳೋಕ್ಕೂ ಆಗಲ್ಲ. ಇವ್ರು ವಿಚಾರಣೆ ಕರೆದಿದ್ರು, ನಾನು ಅದಕ್ಕೆ ಸಹಕರಿಸಿದ್ದೀನಿ.
ಮತ್ತೆ ಯಾವಾಗ ಯಾವಾಗ ಯಾವಾಗ?
Thank you thank.